ಆತ್ಮೀಯರೇ, ಇವತ್ತು ಭೂಮಿ ಮೇಲೆ ಬೀಸ್ತಕ್ಕಂಥ ಮಾರುತಗಳ ಬಗ್ಗೆ ಇವತ್ತ ಕ್ಲಾಸ್ ಮಾಡ್ತಿದ್ದೇನೆ. ಮಾರುತಗಳು ಅಂದ ತಕ್ಷಣ ಯಾವುದಕ್ಕೆ ನಾವು ಮಾರುತ ಅಂತಂದು ಕರಿತೀವಿ ಅಂತಂದಾಗ, ಭೂಮಿ ಮೇಲೆ ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡ ಕಡೆಗೆ ಚಲಿಸೋದೇ ಮಾರುತ ಅಂತ ಕೂಡ ಕರಿತೇವೆ. ಈಗ ಸಾಮಾನ್ಯವಾಗಿ ಮಾರುತಗಳು ಅಂದ ತಕ್ಷಣ ಮಾರುತಗಳು ಅಂದ ತಕ್ಷಣ ಈ ಮಾರುತಗಳಲ್ಲಿ ಸುಮಾರು ನಾಲ್ಕು ಪ್ರಕಾರದ ಮಾರುತಗಳು ಬರ್ತಾ ಇರ್ತವೆ. ಒಟ್ಟು ನಾಲ್ಕು ಪ್ರಕಾರದ ಮಾರುತಗಳು. ಒಂದು ನಿರಂತರ ಮಾರುತ, ಎರಡು ನಿಯತಕಾಲಿಕ ಮಾರುತ, ಮೂರು ಅನಿಶ್ಚಿತ ಮಾರುತ, ನಾಲ್ಕು ಸ್ಥಳೀಯ ಮಾರುತ. ಇದರಲ್ಲಿ ಇವತ್ತ ನಾವು ವಿಶೇಷವಾಗಿ ಯಾವ ಮಾರುತ ಅಂತಂದಾಗ, ಈ ಭೂಮಿಯ ಮೇಲೆ ಬೀಸ್ತಕ್ಕಂಥ ಒಂದು ವಿಶೇಷವಾದಂಥ ಮಾರುತ ಅಂತಂದ್ರೆ ನಿರಂತರ ಮಾರುತ, ನಿರಂತರ ಮಾರುತ, ನಿರಂತರ ಮಾರುತ. ನಾಲ್ಕು ಮಾರುತಗಳಲ್ಲಿ ಫಸ್ಟ್ ಒಂದು ನಿರಂತರ ಮಾರುತ ಬಗ್ಗೆ ನೋಡೋಣ. ಏನು ನಿರಂತರ ಮಾರುತ ಅಂತಂದ್ರ, ಭೂಮಿಯ ಮೇಲೆ ವರ್ಷ ಬಿಡೀ ಒಂದೇ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಮಾರುತಕ್ಕ ನಿರಂತರ ಮಾರುತ ಅಂತ ಕೂಡ ಕರೀತಾರೆ. ಮತ್ತು ಇನ್ನೊಂದು ಹೆಸರಿಂದ ಕೂಡ ಕರೀತಾರ. ಏನಂತಂದಾಗ, ಭೂಮಿಯ ಭೂಮಂಡಲದ ಮೇಲೆ ಸತತವಾಗಿ ಚಲಿಸ್ತಾ ಇರ್ತವೆ, ಇವಕ್ಕ ಭೂಮಂಡಲ ಮಾರುತ ಅಂತ ಕೂಡ ಕರೀತಾರೆ. ಈ ನಿರಂತರ ಮಾರುತ ಅಂದ ತಕ್ಷಣ ಇದ್ರಾಗ ಮೂರು ಪ್ರಕಾರದ ಮಾರುತಗಳು ಬರ್ತಾವೆ. ಟೈಪ್ಸ್ ಆಫ್ ತ್ರೀ, ಮೂರು ಪ್ರಕಾರದ ಮಾರುತಗಳು. ಈ ಮೂರು ಪ್ರಕಾರದ ಮಾರುತಗಳು ಅಂದ ತಕ್ಷಣ ಆ ಮೂರು ಪ್ರಕಾರದ ಮಾರುತಗಳು ಯಾವುವು ತನಗ ನಾವು ಸಾಮಾನ್ಯ ನೋಡುವ ಸಂದರ್ಭದಾಗ ಯಾವ್ಯಾವ ಮಾರುತ ತಂದಾಗ, ಒಂದು ವಾಣಿಜ್ಯ ಮಾರುತ, trade wind, trade winds. Next ಅದೇ ರೀತಿಯಾಗಿ ಎರಡನೇದು ಪ್ರತಿ ವಾಣಿಜ್ಯ ಮಾರುತ, ಪ್ರತಿ ವಾಣಿಜ್ಯ ಮಾರುತ. ಇದಕ್ಕೆ ಆಂಟಿ ಟ್ರೇಡ್ ವಿಂಡ್ಸ್ ಅಂತ ಕೂಡ ಕರೀತಾರ. Anti trade winds, anti trade winds. ಅದೇ ರೀತಿಯಾಗಿ ಮೂರನೇದು ಮಾರುತ ಬಂದಾಗ ಧ್ರುವೀಯ ಮಾರುತ, ಧ್ರುವೀಯ ಮಾರುತ, ಧ್ರುವೀಯ ಮಾರುತ ಮಾರುತ. ಹೀಗೆ ಇದಕ್ಕ ಪೋಲಾರ್ ಪೋಲಾರ್ ವಿಂಡ್ಸ್ ಅಂತ ಕೂಡ ಕರೀತಾರ.
ಹಿಂಗೆ ಭೂಮಿ ಮೇಲೆ ನಿರಂತರ ಮಾರುತಲ್ಲಿ ಸುಮಾರು ಮೂರು ಪ್ರಕಾರದ ಮಾರುತಗಳು ಬರ್ತಾ ಇರ್ತವೆ. ಅದರಲ್ಲಿ ನಾವಿವತ್ತು ಸ್ಪಷ್ಟವಾಗಿ ವಾಣಿಜ್ಯ ಮಾರುತ ಬಗ್ಗೆ ನೋಡ್ಕೋತ ಬರೋಣ. ವಾಣಿಜ್ಯ ಮಾರುತ ಭೂಮಿ ಮೇಲೆ ಹೇಗೆ ಬೀಸ್ತದ, ಇದರಿಂದ ಏನು ಪರಿಣಾಮ ಆಗ್ತಾ ಇರ್ತದ. ಈ ನಿರಂತರ ಮಾರುತಲ್ಲಿ ಫಸ್ಟ್ ಬರ್ತಕ್ಕಂಥ ಮಾರುತ ಅಂತಂದಾಗ ವಾಣಿಜ್ಯ ಮಾರುತ. ವಾಣಿಜ್ಯ ಮಾರುತ. ಈ ವಾಣಿಜ್ಯ ಮಾರುತ ಅಂದ ತಕ್ಷಣ ಇದಕ್ಕೆ ಟ್ರೇಡ್ ವಿಂಡ್ಸ್ ಅಂತ ಕೂಡ ಕರಿತಾ ಇರ್ತೇವೆ. Trade winds, trade winds, yes, trade winds ಇದ್ರದ್ದು ವಿಶೇಷತೆ ಏನು ಅಂದಾಗ, ನಮ್ಮ ಭೂಮಿ ಮೇಲೆ ಈ ಮಾರುತಗಳು ಯಾವ ರೀತಿಯಾಗಿ ಬೀಸ್ತಾ ಇರ್ತಾವ, ವಾಣಿಜ್ಯ ಮಾರುತಗಳು ಯಾವ ರೀತಿಯಾಗಿ ಬೀಸ್ತಾ ಇರ್ತಾವ ಅಂದಾಗ, ಸಾಮಾನ್ಯವಾಗಿ ನೋಡಿದಾಗ ಭೂಮಿ ಅಂದ ತಕ್ಷಣ ಎಸ್ ವಾಣಿಜ್ಯ ಮಾರುತಗಳು ಭೂಮಿಯ ಮೇಲೆ ಯಾವ ರೀತಿಯಾಗಿ ಬೀಸ್ತಾ ಇರ್ತವೆ ಅಂದಾಗ, ಇದು ಭೂಮಿ ಅಂದ ತಕ್ಷಣ ನಾವು ಸಾಮಾನ್ಯ ನೋಡುವ ಸಂದರ್ಭದಾಗ ಭೂಮಿಯನ್ನು ಎರಡು ಭಾಗ ಮಾಡ್ತೇವೆ, ಒಂದು ಉತ್ತರಾರ್ಧಗೋಳ, ಇನ್ನೊಂದು ದಕ್ಷಿಣಾರ್ಧಗೋಳ. ಭೂಮಿ ಮೇಲೆ ಉತ್ತರಾರ್ಧಗೋಳದಾಗ ಮತ್ತು ದಕ್ಷಿಣಾರ್ಧಗೋಳದಾಗ ಎರಡು ಭಾಗದಾಗ ಈ ಮಾರುತ ಬೀಸ್ತಾ ಇರ್ತದೆ. ಎರಡು ಗೋಳದಾಗ ಬೀಸ್ತಾ ಇರ್ತದೆ. ಉತ್ತರಾರ್ಧಗಳಲ್ಲಿ ಕೂಡ ಬೀಸ್ತಾ ಇರ್ತದೆ, ದಕ್ಷಿಣಾರ್ಧಗಳಲ್ಲಿ ಕೂಡ ಬೀಸ್ತಾ ಇರ್ತದೆ. ಈ ವಾಣಿಜ್ಯ ಮಾರುತ ಉತ್ತರಾರ್ಧಗೋಳದಾಗ ದಕ್ಷಿಣಾರ್ಧಗೋಳದಾಗ ಯಾವ ರೀತಿಯಾಗಿ ಬೀಸ್ತಾ ಇರ್ತದೆ ಅಂದಾಗ, ನಾವು ಸಾಮಾನ್ಯ ನೋಡುವ ಸಂದರ್ಭದಾಗ ಈ ಮಾರುತ ಈಗ ನಾವು ಭೂಮಿ ಅಂದ ತಕ್ಷಣ ನಾವು ಟೋಟಲಿ ದಿಕ್ಕುಗಳ ಬಗ್ಗೆ ನಮ್ಗೆ ಕಲ್ಪನೆ ಇರಬೇಕು. ಯಾವ ರೀತಿ ತಂದಾಗ, ಭೂಮಿ ಅಂದ ತಕ್ಷಣ ಈ ಭೂಮಿ ಮೇಲ ಇದು ಉತ್ತರ, ನಾರ್ತ್, ದಕ್ಷಿಣ ಸೌತ್, ಪೂರ್ವ ಈಸ್ಟ್, ಪಶ್ಚಿಮ ವೆಸ್ಟ್, ಈಶಾನ್ಯ ನಾರ್ತ್ ಈಸ್ಟ್, ಆಗ್ನೇಯ ಸೌತ್ ಈಸ್ಟ್, ನೈಋತ್ಯ ಸೌತ್ ವೆಸ್ಟ್, ವಾಯುವ್ಯ ನಾರ್ತ್ ವೆಸ್ಟ್. ಈ ದಿಕ್ಕಿನ ಬಗ್ಗೆ ನಮಗೆ ಸ್ಪಷ್ಟವಾದ ಮಾಹಿತಿ ಇರಬೇಕು. ಅಂದಾಗ ಈ ಮಾರುತಗಳು ಯಾವ ರೀತಿಯಾಗಿ ಬೀಸ್ತಾವ ಅಂತ ನಮ್ಮ ಮಾಹಿತಿ ಗೊತ್ತಾಗ್ತದ. ಈಗ ಫಸ್ಟ್ ಆಫ್ ಆಲ್ ಇದಕ್ಕೆ ವಾಣಿಜ್ಯ ಮಾರುತ ಅಂತ ಯಾಕೆ ಕರೆದ್ರು ಅಂತ ಒಂದು ರೀಸನ್ ಅದ. ಪ್ರಾಚೀನ ಕಾಲದಾಗ ಯುರೋಪಿಯನ್ರು ವ್ಯಾಪಾರ ಮಾಡಕ್ಕ ಈ ಮಾರುತ ಅನುಸಾರವಾಗಿ ಭಾರತಕ್ಕೆ ಬರ್ತಿದ್ರು. ವ್ಯಾಪಾರದ ಇನ್ನೊಂದು ಹೆಸರೇ ವಾಣಿಜ್ಯ, ಅದಕ್ಕೆ ವಾಣಿಜ್ಯ ಮಾರುತ ಅಂತ ಹೆಸರು ಬಂತು. ಫಸ್ಟ್ ಆಫ್ ಆಲ್ ಭೂಮಿ ಮೇಲೆ ವಾಣಿಜ್ಯ ಮಾರುತ ಹೆಂಗ್ ಬೀಸ್ತಾವ ಅನ್ನೋದ್ರ ಬಗ್ಗೆ ಮೊದಲು ನೋಡ್ಕೋಣ. ಏನು ಉತ್ತರಾರ್ಧಗೋಳದಲ್ಲ, ಉತ್ತರಾರ್ಧಗೋಳದಲ್ಲಿ ವಾಣಿಜ್ಯ ಮಾರುತ ಈಶಾನ್ಯದಿಂದ ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ, ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ ನೋಡ್ರಿ, ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ. ದಕ್ಷಿಣಾರ್ಧಗೋಳದಲ್ಲಿ ವಾಣಿಜ್ಯ ಮಾರುತ ಹೆಂಗ್ ಬೀಸ್ತಂದಾಗ ಆಗ್ನೇಯಿಂದ ವಾ ಆಗ್ನೇಯಿಂದ ವಾಯು ದಿಕ್ಕಿನ ಕಡೆಗೆ, ಆಗ್ನೇಯಿಂದ ವಾಯು ದಿಕ್ಕಿನ ಕಡೆಗೆ ಬೀಸ್ತಾ ಇರ್ತಾವ. ನೋಡಿ, ಸ್ವಲ್ಪ ಇದ್ರ ಬಗ್ಗೆ ಕಲ್ಪನೆ ನೋಡ್ಕೋಣ. ವಾಣಿಜ್ಯ ಮಾರುತಗಳು ಎಲ್ಲಿ ಒಂದು ಗುಡ್ತಾವ ಅಂತಂದಾಗ ಸಮಭಾಜಕ ವೃತ್ತದಾಗ, ಇಕ್ವಿಟಾರ್ದಾಗ ಒಂದು ಗುಡ್ತಾವ. ಈ ಮಾರುತಗಳು ಬೀಸಬೇಕಾದ್ರೆ ಹ್ಯಾಂಗ್ ಬೀಸ್ತಾವ ಅಂತಂದಾಗ ಪೂರ್ವದಿಂದ ಪಶ್ಚಿಮದ ಕಡೆಗೆ, ಪೂರ್ವದಿಂದ ಪಶ್ಚಿಮದ ಕಡೆಗೆ ಓರೆಯಾಗಿ ಬೀಸುವುದರಿಂದ ಟೋಟಲ್ ಆಗಿ ವಾಣಿಜ್ಯ ಮಾರುತಕ್ಕೆ ಏನಂತ ಕರೀತಾರೆ ಅಂತಂದಾಗ ಪೂರ್ವದ ಮಾರುತ ಅಥವಾ ಈಸ್ಟರ್ಲೈಸ್. ಎಸ್, ಇನ್ನು ಉತ್ತರದ ವಾಣಿಜ್ಯ ಮಾರುತ ಇದಕ್ಕೊಂದು ಸಪ್ರೇಟ್ ಬರ್ತದ, ಇದಕ್ಕೊಂದು ಹೆಸರನ್ನೇ ಬೇರೆ ಬರ್ತದ. ಉತ್ತರದ ವಾಣಿಜ್ಯ ಮಾರುತ ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ ಬೀಸುವುದರಿಂದ ಇದಕ್ಕೆ ಈಶಾನ್ಯ ವಾಣಿಜ್ಯ ಮಾರುತ ಅಂತ ಕರೀತಾರ. ಮಾರುತ ಯಾವ ದಿಕ್ಕಿನಿಂದ ಬೀಸಕ್ಕೆ ಪ್ರಾರಂಭಿಸ್ತಲ್ಲ ಅದಕ್ಕೆ ಅದೇ ಹೆಸರಿಂದ ಕರೀತಾರ. ನೋಡ್ರಿ, ಅದೇ ರೀತಿಯಾಗಿ ಸೇಮ್ ಆಗಿ ದಕ್ಷಿಣದ ವಾಣಿಜ್ಯ ಮಾರುತ ಆಗ್ನೇಯಿಂದ ವಾಯು ದಿಕ್ಕಿನ ಕಡೆಗೆ ಬೀಸುವುದರಿಂದ ಇದಕ್ಕ ಆಗ್ನೇಯ ವಾಣಿಜ್ಯ ಮಾರುತ ಅಂತ ಕೂಡ ಕರೀತಾರೆ. ವಾಣಿಜ್ಯ ಮಾರುತಗಳು ಒಂದು ಕೊಡ್ತಕ್ಕಂಥ ಸ್ಥಳ ಅದಲ್ಲ ಈ ಸಮಭಾಜಕ ವೃತ್ತ. ಇದಕ್ಕ ಏನಂತ ಕರ್ತಾರ ಅಂತಂದಾಗ I T C Z ಅಂತ ಕೂಡ ಕರ್ತಾರ. ಇಂಟರ್ ಟ್ರಾಪಿಕ್ ಕನ್ವರ್ಷನ್ ಝೋನ್ ಅಂತ ಕೂಡ ಕರೀತಾರ. ಅಂದ್ರ ವಾಣಿಜ್ಯ ಮಾರುತಗಳ ಸಂಧಿ ಕ್ಷೇತ್ರ, ಅಂದ್ರೆ ಒಂದು ಕೊಡ್ತಕ್ಕಂಥ ಸ್ಥಳ, ವಾಣಿಜ್ಯ ಮಾರುತಗಳು ಒಂದು ಕೊಡ್ತಕ್ಕಂಥ ಸ್ಥಳ ಎಲ್ಲ ಸಮಭಾಜಕ ವೃತ್ತ. ಹೌದ್ರಿ, ವಿಶೇಷವಾಗಿ ವಾಣಿಜ್ಯ ಮಾರುತ ಹ್ಯಾಂಗ್ ಬೀಸ್ತಾವತ್ ನೋಡ್ದೇವ್ರಿ, ಎಲ್ಲಿ ಬೀಸ್ತಾವತ್ ನೋಡ್ದೇವ್ರಿ. ಸಾಮಾನ್ಯವಾಗಿ ಈ ವಾಣಿಜ್ಯ ಮಾರುತಗಳು ಎಲ್ಲಿ ಬೀಸ್ತಾವತ್ತಂದ್ರೆ ಉಷ್ಣವಲಯ. ಉಷ್ಣವಲಯ ತಮ್ಗೆ ಗೊತ್ತದ, ಭೂಮಿಯ ಮೇಲೆ ಜೀರೋ ಅಕ್ಷಾಂಶದಿಂದ ಎರಡು ಸಡಿಗೆ ಇಪ್ಪತ್ಮೂರುವರೆ ಅಕ್ಷಾಂಶ ಅಥವಾ ಕರ್ಕಾಟಕ ಅಕ್ಷಾಂಶದಿಂದ ಮಕರ ಅಕ್ಷಾಂಶದವರೆಗೆ ಈ ಮಧ್ಯದಾಗ ಬರ್ತಕ್ಕಂಥ ಸ್ಥಳಕ್ಕ ಇದಕ್ಕ ನಾವು ಉಷ್ಣವಲಯ ಅಂತ ಕರಿತೇವೆ. ವಾಣಿಜ್ಯ ಮಾರುತಗಳು ಉಷ್ಣವಲಯದಲ್ಲಿ ಬೀಸುತ್ತಾ ಬೀಸುತ್ತಾ ಸಮಭಾಜಕ ವೃತ್ತದಲ್ಲಿ ಒಂದುಗೂಡುವುದರಿಂದ ಸಮಭಾಜಕ ವೃತ್ತದಲ್ಲಿ ಅತಿ ಹೆಚ್ಚು ಮಳೆ ಸುರಿಸುತ್ತವೆ. ಅದಕ್ಕೆ ವಾಣಿಜ್ಯ ಮಾರುತಕ್ಕ ಮಳೆಯ ಮಾರುತ ಅಂತ ಕೂಡ ಕರೀತಾರೆ.
ಮತ್ತ ಈ ವಾಣಿಜ್ಯ ಮಾರುತಗಳಿಂದ ಸಮಭಾಜಕ ವೃತ್ತದಲ್ಲಿ ವರ್ಷದ ಎಲ್ಲಾ ದಿನಗಳಲ್ಲಿ ಮಳೆ ಆಗ್ತಾ ಇರ್ತದೆ. ಎಲ್ಲಾ ದಿನದಲ್ಲಿ ಮಳೆ ಆಗುವುದರಿಂದ ಇಲ್ಲಿ ನೋಡ್ತಕ್ಕಂಥ ಕಾಡುಗಳು, ಸಮಭಾಜಕ ವೃತ್ತದಲ್ಲಿ ನೋಡ್ತಕ್ಕಂಥ ಕಾಡುಗಳು ಎವರ್ ಗ್ರೀನ್ ಫಾರೆಸ್ಟ್, ನಿತ್ಯ ಹರಿದ್ವರ್ಣ ಕಾಡುಗಳು ಅಥವಾ ಶಲ್ವಾಸ್ ಕಾಡುಗಳು. ಭೂಮಿಯ ಮೇಲೆ ಸಲ್ವಾಸ್ ಕಾಡುಗಳು ಎಲ್ಲಿ ಅಂತಂದಾಗ ನೆಕ್ಸ್ಟ್ ಸಮಭಾಜಕ ವೃತ್ತದಲ್ಲಿ. ಯಾವ ಖಂಡದಾಗ ಅಂತಂದಾಗ ಏಷ್ಯಾ ಖಂಡ, ಆಫ್ರಿಕಾ ಖಂಡ, ದಕ್ಷಿಣ ಅಮೆರಿಕದಾಗ. ಯಾವ ಕಾಡುಗಳು ಅಂತಂದಾಗ ಸೆಲ್ವಾಸ್ ಮಾದರಿ ಕಾಡುಗಳು. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂದಾಗ ಈ ವಾಣಿಜ್ಯ ಮಾರುತದ ವಿರುದ್ಧ ದಿಕ್ಕಿನ ಏನು ಮಾರುತ ಬೀಸ್ತಾ ಇರ್ತದಲ್ಲ, ವಾಣಿಜ್ಯ ಮಾರುತ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಮಾರುತಕ್ಕೆ ಇದಕ್ಕೆ ಪ್ರತಿ ವಾಣಿಜ್ಯ ಮಾರುತ ಅಂತ ಕೂಡ ಕರೀತಾರೆ. ನೋಡಿ, ವಾಣಿಜ್ಯ ಮಾರುತದ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಮಾರುತಕ್ಕೆ ಇದಕ್ಕೆ ಪ್ರತಿ ವಾಣಿಜ್ಯ ಮಾರುತ ಅಂತ ಕೂಡ ಕರೀತಾರೆ. ಸೇಮ್ ಉತ್ತರಾರ್ಧಗೋಳದಲ್ಲಿ ಪ್ರತಿ ವಾಣಿಜ್ಯ ಮಾರುತ, ದಕ್ಷಿಣಾರ್ಧಗೋಳದಲ್ಲಿ ಪ್ರತಿ ವಾಣಿಜ್ಯ ಮಾರುತ. ವಾಣಿಜ್ಯ ಮಾರುತದ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಮಾರುತಕ್ಕ ಪ್ರತಿ ವಾಣಿಜ್ಯ ಮಾರುತ ಅಂತ ಕೂಡ ಕರೀತಾರೆ. ಉತ್ತರಾರ್ಧಗೋಳದಲ್ಲಿ ಕೂಡ ಬೀಸ್ತದ, ದಕ್ಷಿಣಾರ್ಧದಲ್ಲಿ ಕೂಡ ಬೀಸ್ತಾ ಇರ್ತದೆ. ಎಸ್, ಪ್ರತಿ ವಾಣಿಜ್ಯ ಮಾರುತ ಒಂದು ವಿಶೇಷತೆ ಏನು ಅಂದಾಗ ವಾಣಿಜ್ಯ ಮಾರುತದ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಮಾರುತಕ್ಕೆ ಪ್ರತಿ ವಾಣಿಜ್ಯ ಮಾರುತ. ಈಗ ನಾವು ಸಾಮಾನ್ಯ ನೋಡುವ ಸಂದರ್ಭದಾಗ ಉತ್ತರಾರ್ಧಗೋಳದಲ್ಲಿ ಪ್ರತಿ ವಾಣಿಜ್ಯ ಮಾರುತ ಬೀಸ್ತಾ ಇರ್ತ, ದಕ್ಷಿಣದಲ್ಲಿ ಪ್ರತಿ ವಾಣಿಜ್ಯ ಮಾರುತ ಬೀಸ್ತಾ ಇರ್ತ. ಇದಕ್ಕ ನಾವು ಸಾಮಾನ್ಯವಾಗಿ ಈ ಒಂದು ಪ್ರತಿ ವಾಣಿಜ್ಯ ಮಾರುತ ಪ್ರತಿ ವಾಣಿಜ್ಯ ಪ್ರತಿ ವಾಣಿಜ್ಯ ಮಾರುತಕ್ಕ ಪ್ರತಿ ವಾಣಿಜ್ಯ ಮಾರುತಕ್ಕ ನಾವು ಆಂಟಿ ಆಂಟಿ ಟ್ರೇಡ್ ವಿಂಡ್ಸ್ ಅಂತ ಕೂಡ ಕರಿತೇವೆ. ಆಂಟಿ ಟ್ರೇಡ್ ವಿಂಡ್ಸ್ ಅಂತ ಕೂಡ ಕರಿತೇವೆ. ಆಂಟಿ ಟ್ರೇಡ್ ವಿಂಡ್ಸ್ ಅಂತ ಕೂಡ ಕರಿತೇವೆ. ಪ್ರತಿ ವಾಣಿಜ್ಯ ಮಾರುತ ಉತ್ತರಾರ್ಧಗಳಲ್ಲಿ ಹ್ಯಾಗ್ ಬೀಸ್ತಾ ಅಂದಾಗ ನೈಋತ್ಯದಿಂದ ಈಶಾನ್ಯ ದಿಕ್ಕಿನ ಕಡೆಗೆ, ದಕ್ಷಿಣಾರ್ಧಗೋಳದಲ್ಲಿ ವಾಯುವ್ಯದಿಂದ ಆಗ್ನೇಯ ದಿಕ್ಕಿನ ಕಡೆಗೆ. ಉತ್ತರದ ಪ್ರತಿ ವಾಣಿಜ್ಯ ಮಾರುತ ನೈಋತ್ಯದಿಂದ ಈಶಾನ್ಯ ದಿಕ್ಕಿನ ಕಡೆಗೆ ಬೀಸುವುದರಿಂದ ಉತ್ತರದ ಪ್ರತಿ ವಾಣಿಜ್ಯ ಮಾರುತಕ್ಕ ನೈಋತ್ಯ ಪ್ರತಿ ವಾಣಿಜ್ಯ ಮಾರುತ ಅಂತ ಕರೀತಾರೆ. ದಕ್ಷಿಣದ ಪ್ರತಿ ವಾಣಿಜ್ಯ ಮಾರುತ ಈ ಮಾರುತ ವಾಯುವ್ಯದಿಂದ ಆಗ್ನೇಯ ದಿಕ್ಕಿನ ಕಡೆಗೆ ಬೀಸುವುದರಿಂದ ಇದಕ್ಕೆ ವಾಯುವ್ಯ ಪ್ರತಿ ವಾಣಿಜ್ಯ ಮಾರುತ ಅಂತ ಕೂಡ ಕರೀತಾ ಇರ್ತಾರೆ. ಇನ್ನೊಂದು ವಿಶೇಷತೆ ಏನು ಅಂತಂದಾಗ ಟೋಟಲ್ ಆಗಿ ನಮ್ಮ ಭೂಮಿ ಅಂತ ತೆಗೆದುಕೊಂಡು ನೋಡಿದಾಗ ಈ ಭೂಮಿ ಮೇಲೆ ಶೇಕಡ ಎಪ್ಪತ್ತೊಂದರಷ್ಟು ನೀರದ. ನೀರು ಎಲ್ಲಿ ಹೆಚ್ಚಾಗದ ಅಂತಂದಾಗ ದಕ್ಷಿಣಾರ್ಧದೊಳಗ. ಎಲ್ಲಿ ನೀರಿರುತ್ತೋ ಅಲ್ಲಿ ಮಾರುತ ಬಹಳ ವೇಗವಾಗಿ ಬೀಸ್ತಾ ಇರ್ತದೆ.
ವಿಶೇಷವಾಗಿ ಇದೇನು ದಕ್ಷಿಣದ ಪ್ರತಿ ವಾಣಿಜ್ಯ ಮಾರುತದಲ್ಲ, ಇದರ ಇನ್ನೊಂದು ಹೆಸರೇ ವಾಯು ಪ್ರತಿ ವಾಣಿಜ್ಯ ಮಾರುತ. ಈ ದಕ್ಷಿಣದ ವಾ ಪ್ರತಿ ವಾಣಿಜ್ಯ ಮಾರುತ ದಕ್ಷಿಣಾರ್ಧಗಳಲ್ಲಿ ಬಹಳ ವೇಗವಾಗಿ ಬೀಸ್ತಾ ಇರ್ತ. ಫಾರ್ ಎಕ್ಸಾಂಪಲ್ ಏನಂತಂದಾಗ ಅರವತ್ತನೇ ಅಕ್ಷಾಂಶದಲ್ಲಿ ಈ ಮಾರುತ ಬೀಸುವಾಗ ಬಹಳಷ್ಟು ಬಹಳಷ್ಟು ಶಬ್ದ ಮಾಡ್ತಾ ಇರ್ತದ. ಅದಕ್ಕೆ ದಕ್ಷಿಣದ ಪ್ರತಿ ವಾಣಿಜ್ಯ ಮಾರುತಕ್ಕ ಅರವತ್ತರ ಅರಚುವ ಮಾರುತ ಅಂತ ಕೂಡ ಕರ್ತಾರೆ. ಮತ್ತ ಐವತ್ತನೇ ಅಕ್ಷಾಂಶದಲ್ಲಿ ಬೀಸುವಾಗ ಅಷ್ಟೇ ಅಬ್ಬರವಾಗಿ ಬೀಸ್ತಾ ಇರ್ತ, ಅದಕ್ಕೆ ಐವತ್ತರ ಅಬ್ಬರದ ಮಾರುತ ಅಂತ ಕೂಡ ಕರೀತಾರೆ. ಹಿಂಗ ನಾವು ಸಾಮಾನ್ಯ ನೋಡುವ ಸಂದರ್ಭದಾಗ ಭೂಮಿ ಮೇಲೆ ಎಲ್ಲಾ ಮಾರುತಗಳಿಗಿಂತ ಅತಿ ವೇಗವಾಗಿ ಬೀಸ್ತಕ್ಕಂಥ ಮಾರುತ ದಕ್ಷಿಣದ ಪ್ರತಿ ವಾಣಿಜ್ಯ ಮಾರುತ. ಇನ್ನ ಅದೇ ರೀತಿಯಾಗಿ ನೋಡ್ತಾ ಇರ್ತೇವ್ರಿ, ನಮ್ಮ ಭೂಮಿ ಅಂದ ತಕ್ಷಣ ಈ ಭೂಮಿ ಮೇಲೆ ಈ ಭಾಗದ ಉತ್ತರ, ಈ ಉತ್ತರಾರ್ಧಗೊಳದಾಗ ಇಲ್ಲಿ ಉತ್ತರ ಧ್ರುವ, ಕೆಳಗ ದಕ್ಷಿಣ ಧ್ರುವ. ಎಸ್, ಧ್ರುವ ಪ್ರದೇಶದಲ್ಲಿ ಯಾವ ಮಾರುತಗಳು ಬೀಸ್ತಾ ಇರ್ತಾವ ಅಂದಾಗ ನಾವು ಸಾಮಾನ್ಯ ನೋಡ್ತೇವೆ ಧ್ರುವ ಪ್ರದೇಶದಾಗ ಧ್ರುವ ಪ್ರದೇಶದಲ್ಲಿ ಬೀಸ್ತಕ್ಕಂಥ ಮಾರುತಕ್ಕ ಅದಕ್ಕ ಏನಂತ ಕರ್ತಾರ ಅಂದಾಗ ಒಟ್ಟ ನಿರಂತರ ಮಾರುತಲ್ಲಿ ಮೂರು ಪ್ರಕಾರದ ಮಾರುತ ಬರ್ತಾವ. ಒಂದು ವಾಣಿಜ್ಯ ಮಾರುತ, ಎರಡು ಪ್ರತಿ ವಾಣಿಜ್ಯ ಮಾರುತ, ಮೂರು ಧ್ರುವೀಯ ಮಾರುತ. ಧ್ರುವೀಯ ಮಾರುತ ಧ್ರುವೀಯ ಮಾರುತ ಇದಕ್ಕ ಪೋಲಾರ್ ಪೋಲಾರ್ ವಿಂಡ್ಸ್ ಅಂತ ಕೂಡ ಕರಿತಾ ಇರ್ತಾರ. ಪೋಲಾರ್ ವಿಂಡ್ಸ್ ನೋಡ್ರಿ, ಈ ಪೋಲಾರ್ ವಿಂಡ್ಸ್ ಹ್ಯಾಂಗ್ ಬೀಸ್ತಾ ಅಂದಾಗ, ಧ್ರುವೀಯ ಮಾರುತಗಳು ಹ್ಯಾಂಗ್ ಬೀಸ್ತಾ ಇರ್ತಾವ ಅಂದಾಗ, ಇವು ಸಾಮಾನ್ಯ ಉತ್ತರಾರ್ಧಗೋಳದಲ್ಲಿ ನೈಋತ್ಯದಿಂದ ನೆಕ್ಸ್ಟ್ ಇದು ಈ ಉತ್ತರಾರ್ಧಗೋಳದಲ್ಲಿ ಧ್ರುವೀಯ ಮಾರುತ ಹ್ಯಾಂಗ್ ಬೀಸ್ತಾ ಇರ್ತದೆ, ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ, ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ. ಇದೇ ಧ್ರುವೀಯ ಮಾರುತ ದಕ್ಷಿಣಾರ್ಧಗೋಳದಾಗ ಹ್ಯಾಂಗ್ ಬೀಸ್ತಾ ಅಂದಾಗ ಆಗ್ನೇಯಿಂದ ಆಗ್ನೇಯಿಂದ ವಾಯು ದಿಕ್ಕಿನ ಕಡೆಗೆ ಬೀಸ್ತಾ ಇರ್ತದ, ಆಗ್ನೇಯಿಂದ ವಾಯು ದಿಕ್ಕಿನ ಕಡೆಗೆ ಬೀಸ್ತಾ ಇರ್ತದ. ಉತ್ತರ ಧ್ರುವದಲ್ಲಿ ಉತ್ತರ ಧ್ರುವೀಯ ಮಾರುತ ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ ಬೀಸುವುದರಿಂದ ಉತ್ತರ ಧ್ರುವೀಯ ಮಾರುತ ಇದಕ್ಕ ಈಶಾನ್ಯ ಧ್ರುವೀಯ ಮಾರುತ ಅಂತ ಕರೀತಾರ. ಅದೇ ರೀತಿಯಾಗಿ ದಕ್ಷಿಣದ ಧ್ರುವೀಯ ಮಾರುತ ಆಗ್ನೇಯದಿಂದ ವಾಯು ದಿಕ್ಕಿನ ಕಡೆಗೆ ಬೀಸುವುದರಿಂದ ಇದಕ್ಕೆ ಆಗ್ನೇಯ ಧ್ರುವೀಯ ಮಾರುತ ಅಂತ ಕೂಡ ಕರೀತಾರ. ನೋಡ್ರಿ, ಸ್ವಲ್ಪ ಸಿಂಪಲ್ ನೋಡ್ರಿ, ಇದು ವಾಣಿಜ್ಯ ಮಾರುತ, ಇದು ಪ್ರತಿ ವಾಣಿಜ್ಯ ಮಾರುತ, ಧ್ರುವೀಯ ಮಾರುತ. ವಾಣಿಜ್ಯ ಮಾರುತ ಪೂರ್ವದಿಂದ ಪಶ್ಚಿಮದ ಕಡೆಗೆ ಓರೆಯಾಗಿ ಬೀಸುವುದರಿಂದ ಇದಕ್ಕ ಪೂರ್ವ ಮಾರುತ ಅಥವಾ ಈಸ್ಟರ್ಲೈಸ್ ಅಂತ ಕರೀತಾರ. ಪ್ರತಿ ವಾಣಿಜ್ಯ ಮಾರುತ ಪಶ್ಚಿಮದಿಂದ ಪೂರ್ವದ ಕಡೆಗೆ ಓರೆಯಾಗಿ ಬೀಸುವುದರಿಂದ ಇದಕ್ಕ ಪಶ್ಚಿಮದ ಮಾರುತ ಅಥವಾ ವೆಸ್ಟರ್ಲೈಸ್ ಅಂತ ಕೂಡ ಕರೀತಾರ. ಧ್ರುವೀಯ ಮಾರುತ ಪೂರ್ವದಿಂದ ಪಶ್ಚಿಮದ ಕಡೆಗೆ ಓರೆಯಾಗಿ ಬೀಸುವುದರಿಂದ ಈ ಮಾರುತಕ್ಕ ಪೂರ್ವ ಧ್ರುವೀಯ ಮಾರುತ ಅಥವಾ ಪೋಲರ್ ಈಸ್ಟರ್ಲೈಸ್ ಅಂತ ಕೂಡ ಕರೀತಾ ಇರ್ತಾರೆ.
ಧ್ರುವೀಯ ಮಾರುತಗಳು ಅತಿ ಹೆಚ್ಚು ಪ್ರಬಲ ಆಗುವುದು ಯಾವ ಸಂದರ್ಭದ ಅಂದ್ರೆ ಚಳಿಗಾಲದಾಗ. ಚಳಿಗಾಲದಾಗ ಈ ಮಾರುತಗಳು ಬಹಳಷ್ಟು ಪ್ರಬಲವಾಗಿರ್ತವ. ಇನ್ನೊಂದು ವಿಶೇಷತೆ ಏನಂತಂದಾಗ, ನಮ್ಮ ಭೂಮಿ ಮೇಲೆ ಧ್ರುವೀಯ ಮಾರುತಗಳು ಮತ್ತು ಪ್ರತಿ ವಾಣಿಜ್ಯ ಮಾರುತಗಳು ಎರಡೂ ಮಾರುತಗಳು ಒಂದುಗೂಡ್ತಕ್ಕಂಥ ಸ್ಥಳಗಳಲ್ಲಿ ಏನು ಕಂಡು ಬರ್ತದೆ, ವಿಶೇಷವಾಗಿ ಏನು ಕಂಡು ಬರ್ತದಾಗ, ಈ ಒಂದು ಸ್ಥಳದಲ್ಲಿ ಈ ಒಂದು ಚಂಡಮಾರುತ ಅಥವಾ ಆವರ್ತ ಮಾರುತ ಗಮನಿಸುತ್ತದೆ. ಭೂಮಿ ಮೇಲೆ ಆವರ್ತ ಮಾರುತಗಳು ಎಲ್ಲೂ ಗಮನಿಸ್ತವೆ ಅಂದಾಗ ಇಲ್ಲಿ ಪ್ರತಿ ವಾಣಿಜ್ಯ ಮಾರುತ ಮತ್ತು ಧ್ರುವೀಯ ಮಾರುತಗಳು ಒಂದುಗೂಡ್ತಕ್ಕಂಥ ಸ್ಥಳಗಳಲ್ಲಿ. ಯಾಕಂತಂದಾಗ ಪ್ರತಿ ವಾಣಿಜ್ಯ ಮಾರುತ ಉಷ್ಣವಲಯದಿಂದ ಬೀಸುವುದರಿಂದ ಇದರಲ್ಲಿ ಉಷ್ಣ ಇರ್ತದೆ, ಈ ಮಾರುತ ಉಷ್ಣ ಮಾರುತ ಇರ್ತದ. ಧ್ರುವೀಯ ಮಾರುತ ಇದು ಧ್ರುವ ಪ್ರದೇಶದಿಂದ ಬರುವುದರಿಂದ ಈ ಮಾರುತ ಶೀತ ಮಾರ ಮಾರುತ ಆಗಿರ್ತಾನೆ. ಈ ಶೀತ ಮಾರುತ ಮತ್ತು ಉಷ್ಣ ಮಾರುತ ಎರಡೂ ಮಾರುತಗಳು ಒಂದುಗೂಡುವುದರಿಂದ ಭೂಮಿ ಮೇಲೆ ಚಂಡಮಾರುತ ಅಥವಾ ನೆಕ್ಸ್ಟ್ ಆವರ್ತ ಮಾರುತ ಉಗಮಿಸುತ್ತದೆ. ಹಿಂಗ ನಮ್ಮ ಭೂಮಿ ಮೇಲೆ ಈ ಒಂದು ವಾಣಿಜ್ಯ ಮಾರುತ, ಪ್ರತಿ ವಾಣಿಜ್ಯ ಮಾರುತ, ಧ್ರುವೀಯ ಮಾರುತ, ಈ ಮೂರೂ ಮಾರುತಗಳು ಯಾವ ಮಾರುತಲ್ಲಿ ಬರ್ತಾವ ನಿರಂತರ ಮಾರುತ. ಯಾವುದಕ್ಕೆ ನಾವು ನಿರಂತರ ಮಾರುತ ಅಂತ ಕೂಡ ಕರಿತೀವಿ ಅಂತಂದಾಗ, ಭೂಮಿಯ ಮೇಲೆ ವರ್ಷವಿಡೀ ಒಂದೇ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥ ಮಾರುತಕ್ಕ ನಾವು ನಿರಂತರ ಮಾರುತ ಅಂತ ಕೂಡ ನೋಡ್ತಾ ಇರ್ತೇವ್ರಿ. ಇದು ಇವತ್ತಿನ ಕ್ಲಾಸ್ದಾಗ ನಾವು ನೆಕ್ಸ್ಟ್ ಈ ಒಂದು ನಿರಂತರ ಮಾರುತ ಬಗ್ಗೆ ನಾನು ಹೇಳಿದ್ದೇನೆ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನೆಕ್ಸ್ಟ್ ಮುಂದಿನ ಮಾರುತ ಬಗ್ಗೆ ಹೇಳ್ತಾ ಇರ್ತೀನಿ.